ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. 3ನೇ ತರಗತಿ ಇಂಗ್ಲೀಷ್ ಮೀಡಿಯಂ ಸ್ಟೇಟ್ ಸಿಲೆಬಸ್, ಅದರಲ್ಲಿ ಬರುವಂಥ ಕನ್ನಡದಲ್ಲಿ 3ನೇ ತರಗತಿಯಲ್ಲಿ 4ನೇ ಪಾಠ ಮೆದುಮಾತು. ಈ ಒಂದು ಮೆದುಮಾತು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಮೆದು ಮಾತು ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಇಲ್ಲಿಗೆ ಶುರು. ಖಾಲಿ ಬಿಟ್ಟಿರೋ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ ಎಂದರೆ, ಮಳೆ ಬಂದು ರಸ್ತೆ ಬಲು ಕೆಟ್ಟು ಹೋಗಿತ್ತು. ಮಳೆ ಬಂದು ರಸ್ತೆ ಬಲು ಕೆಟ್ಟು ಹೋಗಿತ್ತು. ದೂರದಲ್ಲಿ ಒಬ್ಬ ಯುವಕ ಹೋಗುತ್ತಿದ್ದ. ಇವರಿಗೆ ಸ್ವಲ್ಪ ಡ್ಯಾಶ್ ಇದ್ದಲ್ಲಿ ಸಹಾಯ ಮಾಡೋಣ. ಮಾಸ್ತರಿಗೆ ಧನ್ಯವಾದ ಹೇಳಿದನು. ಇನ್ನು ಈ ಕಡೆ ಕೊಟ್ಟಿರೋ ಮಾತುಗಳನ್ನು ಯಾರು ಹೇಳಿದರು, ಯಾರಿಗೆ ಹೇಳಿದರು ಅನ್ನೋದಿದೆ. ಚಕ್ರ ಹೂತು ಹೋಗಿರೋದು ಕಾಣಿಸೋದಿಲ್ಲವೇ? ಯಾರು ಹೇಳಿದರು ಈ ಮಾತನ್ನು? ವ್ಯಾಪಾರಿ ಹೇಳಿದನು. ಯಾರಿಗೆ ಹೇಳಿದರು ಈ ಮಾತನ್ನು? ಯುವಕನಿಗೆ ಹೇಳಿದನು. ಇನ್ನು ಇಲ್ಲಿ ನೀನೇ ಎತ್ತಿಕೋ, ನಾನೇಕೆ ಎತ್ತಲಿ? ಯಾರು ಹೇಳಿದರು ಈ ಮಾತನ್ನು? ಯುವಕ ಹೇಳಿದನು. ಯಾರಿಗೆ ಹೇಳಿದರು ಈ ಮಾತನ್ನು? ವ್ಯಾಪಾರಿಗೆ ಹೇಳಿದನು. ಅವನನ್ನು ಪ್ರೀತಿಯಿಂದ ಮಾತನಾಡಿಸಿರಿ. ಯಾರು ಹೇಳಿದರು ಈ ಮಾತನ್ನು? ರಾಮಪ್ಪ ಮಾಸ್ತರರು ಹೇಳಿದರು. ಯಾರಿಗೆ ಹೇಳಿದರು ಈ ಮಾತನ್ನು? ವ್ಯಾಪಾರಿಗೆ ಹೇಳಿದರು. ಇನ್ನು ಚ ಪ್ಲಸ್ ಆ ಕೂಡಿದ್ರೆ ಬಾ, ಅಂದರೆ ಇದು ಕ, ಅಂದರೆ ಆ ಸ್ವರ ಚಿಹ್ನೆಯೊಳಗ ಚ ಮತ್ತು ಆ ಸೇರಿಸಿದ್ರೆ ಕಾ, ಟಾ, ತಾ, ಪಾ ಈ ಥರ. ಇನ್ನು ಮಾದರಂತೆ ಬರೀರಿ ಅಂದರೆ ಮಾಡ್ತೇನೆ, ಮಾಡುತ್ತೇನೆ, ಕರೆಯೋದು, ಕರುವುದನೆ, ನೋಡ್ತೀಯ, ನೋಡುತ್ತೀಯೇನೆ, ಹೋಗ್ತೇನೆ, ಹೋಗುತ್ತೇನೆ, ಬರ್ತೇನೆ, ಬರುತ್ತೇನೆ ಈ ಥರ. ಇನ್ನು ಕೊಟ್ಟಿರೋ ಪದಗಳನ್ನು ಅಂದವಾಗಿ ನಕಲು ಮಾಡಿರಿ ಅಂದರೆ ಕೈ ಕುಲುಕು, ಕೈ ಕುಲುಕು, ಧನ್ಯವಾದ, ಧನ್ಯವಾದ, ಕ್ಷಮಿಸು, ಕ್ಷಮಿಸು. ಇನ್ನು ಒಂದು ಪದ ವಾಕ್ಯದಲ್ಲಿ ಉತ್ತರಿಸು. ವ್ಯಾಪಾರಿಯು ಎಲ್ಲಿಗೆ ಹೊರಟಿದ್ದನು? ವ್ಯಾಪಾರಿಯು ಸಂತೆಗೆ ಹೊರಟಿದ್ದನು. ವ್ಯಾಪಾರಿ ಯುವಕನು ಏನೆಂದು ಕೂಗಿದನು? ವ್ಯಾಪಾರಿ ಯುವಕನನ್ನು ಲೋ ಬಾರೋ ಈ ಕಡೆ ಎಂದು ಕೂಗಿದನು. ಯುವಕನು ಸಿಟ್ಟಿನಿಂದ ವ್ಯಾಪಾರಿಗೆ ಏನೆಂದು ಹೇಳಿದನು? ಯುವಕನು ಸಿಟ್ಟಿನಿಂದ ವ್ಯಾಪಾರಿಗೆ ನೀನೇ ಎತ್ತಿಕೋ, ನಾನೇಕೆ ಎತ್ತಲಿ ಎಂದು ಹೇಳಿದನು. ಮಾಸ್ತರರ ಮಾತಿನಲ್ಲಿದ್ದ ಆತ್ಮೀಯತೆ ಎಲ್ಲರ ಮನಸ್ಸನ್ನು ಗೆದ್ದಿತು. ಮಾಸ್ತರರ ಮಾತಿನಲ್ಲಿದ್ದ ಎಲ್ಲರ ಮನಸ್ಸನ್ನು ಗೆದ್ದಿತು. ಇನ್ನು ಒಳ್ಳೆಯ ಅಭ್ಯಾಸ, ಭಾಷಾ ಚಟುವಟಿಕೆ, ಒಳ್ಳೆಯ ಅಭ್ಯಾಸಗಳನ್ನು ಸರಿ ಚಿಹ್ನೆ, ಕೆಟ್ಟ ಅಭ್ಯಾಸವನ್ನು ತಪ್ಪು ಚಿಹ್ನೆ ಗುರುತಿಸಿ. ಶಾಲೆಗೆ ಸರಿಯಾದ ಸಮಯಕ್ಕೆ ಬರಬೇಕು, ರೈಟ್. ಗಿಡ ಮರಗಳನ್ನು ಕತ್ತರಿಸಬೇಕು, ತಪ್ಪು. ಇನ್ನು ಗೆಳೆಯರೊಂದಿಗೆ ಜಗಳವಾಡಬಾರದು, ಸರಿ. ವಾರಕ್ಕೊಮ್ಮೆ ಉಗುರು ಕತ್ತರಿಸಬಾರದು, ತಪ್ಪು. ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಸರಿ. ಗುರು ಹಿರಿಯರನ್ನು ಗೌರವಿಸಬೇಕು, ಸರಿ. ಇಲ್ಲಿಗೆ ಈ ಒಂದು ಮೆದು ಮಾತು ಪಾಠದ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುವ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.